ಬೇಸಿಗೆಯಲ್ಲಿ ನೀರಿನ ಅಭಾವದಿಂದ ಉಂಟಾಗುವ ಸಮಸ್ಯೆಯನ್ನು ತಪ್ಪಿಸಲು ಜಲ ಸಂರಕ್ಷಣೆ ಅಭಿಯಾನದಲ್ಲಿ ದೇಶದ ಜನತೆ ಕೈಜೋಡಿಸಬೇಕಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. mann ki baat 120ನೇ ಅವತರಣಿಕೆಯಲ್ಲಿ ದೇಶವಾಸಿಗಳೊಂದಿಗೆ ಪ್ರಧಾನಿ narendra modi ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಈ ಕುರಿತು ಒಂದು ವರದಿ.
मेरे प्यारे देशवासियों, नमस्कार। आज बहुत पावन दिन पर आज से
ಇಂದು ದೇಶಾದ್ಯಂತ ಚಾಂದ್ರಮಾನ ಯುಗಾದಿಯನ್ನು ಆಚರಿಸಲಾಗುತ್ತಿದ್ದು, ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿಯಿಂದ ಚೈತ್ರ ನವರಾತ್ರಿ ಆರಂಭವಾಗುತ್ತದೆ.
की शुरुआत हो रही है। नववर्ष आरंभ। विविधता भरे हमारे देश अलग अलग राज्य अगले कुछ दिन असम में बंगाली बिहू, बंगाल में पोइला बोईशाख, कश्मीर में नवरेह का उत्सव मनाया जाएगा।
ಇದೇ ತಿಂಗಳಿನಲ್ಲಿ ಅಸ್ಸಾಂನಲ್ಲಿ ರೊಂಗಾಲಿ ಬಿಹು, ಬಂಗಾಳದಲ್ಲಿ ಪೋಯ್ಲಾ ಬೊಯಿಶಾಖ್, ಕಾಶ್ಮೀರದಲ್ಲಿ ನವ್ರೇಹ್ ಹೆಸರಿನಲ್ಲಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಈ ಹಬ್ಬಗಳನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಆಚರಿಸಲಾಗುತ್ತಿದ್ದರೂ ಅವು ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಬೆಸೆದುಕೊಂಡಿರುವ ಸಂಕೇತವಾಗಿದ್ದು, ಈ ಏಕತೆ ಭಾವನೆಯನ್ನು ನಿರಂತರವಾಗಿ ಬಲಪಡಿಸಿ ಸಾಗಬೇಕಾದ ಅಗತ್ಯವಿದೆ ಎಂದು ಪ್ರಧಾನಿ ನಮ್ಮ ಮನದ ಮಾತಿನಲ್ಲಿ ಹೇಳಿದ್ದಾರೆ.
हमारे ये त्योहार भले ही अलग अलग लेकिन ये दिखाते हैं में भी कैसे एकता पिरोई हुई। इस एकता की भावना को हमें निरंतर मजबूत करते चलना है।
ಬೇಸಿಗೆಯಲ್ಲಿ ದೇಶಾದ್ಯಂತ ನೀರಿನ ಕೊರತೆಯ ಸಮಸ್ಯೆ ಎದುರಾಗುತ್ತಿದ್ದು, ಇದಕ್ಕೆ ಜಲಸಂರಕ್ಷಣೆ ಅಭಿಯಾನ ಪರಿಹಾರ ಒದಗಿಸುತ್ತದೆ.
9-10 बिलियन और ने छोटे छोटे
ದೇಶದ ಜನರು ಜಲಸಂರಕ್ಷಣೆ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ವ್ಯರ್ಥವಾಗಿ ಹರಿದು ಹೋಗುತ್ತಿರುವ ಮಳೆ ನೀರನ್ನು ಹಿಡಿದಿಡುವ ಕೆಲಸ ಮಾಡಬೇಕಾಗಿದೆ.
देश के अलग अलग हिस्सों 11 बिलियन क्यूबिक मीटर पानी के संरक्षण का
ಅಲ್ಲದೆ ಈ ಬಾರಿ ಬೇಸಿಗೆಯಲ್ಲಿ ದೇಶವಾಸಿಗಳು ತಮ್ಮ ಮನೆಯ ಮುಂಭಾಗದಲ್ಲಿ ಅಥವಾ ಛಾವಣಿಯಲ್ಲಿ ಪಾತ್ರೆಯಲ್ಲಿ ನೀರನ್ನು ಇರಿಸಿ ಪಶುಪಕ್ಷಿಗಳಿಗೆ ನೀರುಣಿಸುವ ಕೆಲಸ ಮಾಡಬೇಕೆಂದು ಪ್ರಧಾನಿ ದೇಶವಾಸಿಗಳಿಗೆ ಮನವಿ ಮಾಡಿದ್ದಾರೆ.
है ना ये आपको एक और बात याद रखनी, हो सके तो गर्मियों में घर के आगे मटके में ठंडा जल जरूर। घर की छत पर या बरामदे में भी पक्षियों के लिए पानी रखिए। देखिएगा, ये पुण्य कार्य करके आपको कितना अच्छा लगेगा। कुछ साल पहले वहां के दो गांवों की झीलें पूरी तरह सूख गई।
ಜಲಸಂರಕ್ಷಣೆಗೆ ಪೂರಕವಾಗಿ ಪ್ರಧಾನಿಯವರು ಕರ್ನಾಟಕದ ಗದಗ ಜಿಲ್ಲೆಯ ಜನರ ಮಾದರಿಯನ್ನು ಉದಾಹರಿಸಿದ್ದಾರೆ.
समय ऐसा भी आया जब वहां पशुओं के पीने के लिए भी पानी नहीं था।
ಗದಗ ಜಿಲ್ಲೆಯಲ್ಲಿನ ಎರಡು ಹಳ್ಳಿಗಳ ಕೆರೆಗಳು ಸಂಪೂರ್ಣ ಬತ್ತಿ ಹೋಗಿತ್ತು.
धीरे धीरे झील घोड़ों और गाड़ियों से भर गई, लेकिन गांव के कुछ लोगों ने झील को पुनर्जीवित करने का फैसला किया और काम में जुट गए।
ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು ಒಂದುಗೂಡಿ ಕೆರೆಯನ್ನು ಪುನರುಜ್ಜೀವನಗೊಳಿಸಲು ಮುಂದಾದರು. ಅವರಿಗೆ ಹಲವು ಸಮಾಜ ಸೇವಾ ಸಂಸ್ಥೆಗಳು ಕೈಜೋಡಿಸಿದವು.
कहते हैं ना, जहां चाह वहां राह।
ಇದರಿಂದಾಗಿ ಈ ಎರಡೂ ಕೆರೆಗಳ ಅಂಗಳಗಳು ಸಂಪೂರ್ಣವಾಗಿ ಸ್ವಚ್ಛಗೊಂಡಿದ್ದು, ಮುಂಬರುವ ಮಳೆಗಾಲದಲ್ಲಿ ಜನರ ನೀರಿನ ಬವಣೆಯನ್ನು ತೀರಿಸಲಿವೆ.
गांव के लोगों के प्रयास देखकर आसपास की सामाजिक संस्थाएं भी उनसे जुड़ गई।
ಗದಗ ಜಿಲ್ಲೆಯ ಜನರ ಈ ಕಾರ್ಯ ಕ್ಯಾಚ್ the rain ಅಭಿಯಾನಕ್ಕೆ ಅತ್ಯುತ್ತಮ ಮಾದರಿಯಾಗಿದೆ ಎಂದು ಪ್ರಧಾನಿ ಪ್ರಶಂಸಿಸಿದ್ದಾರೆ.
सब लोगों ने मिलकर कचरा और कीचड़ साफ किया और कुछ समय बाद झील वाली जगह बिल्कुल साफ हो गई। अब लोगों को इंतजार है बारिश के मौसम का। वाकई ये कैच the rain अभियान का शानदार उदाहरण है। फिट इंडिया कार्निवल का आयोजन किया गया।
ದೆಹಲಿಯಲ್ಲಿ ಆಯೋಜಿಸಲಾಗಿದ್ದ ಫಿಟ್ ಇಂಡಿಯಾ ಕಾರ್ನಿವಲ್ ಬಗ್ಗೆ ಅವರು ಉಲ್ಲೇಖಿಸಿದ್ದು, ಈ ಕಾರ್ಯಕ್ರಮದಿಂದ ದೇಶಾದ್ಯಂತ ಜನರು ಆರೋಗ್ಯ ಮಾತ್ರವಲ್ಲದೆ ಪೋಷಣೆ ಕುರಿತಾದ ಅರಿವನ್ನು ಪಡೆದುಕೊಂಡಿದ್ದಾರೆ.
अलग अलग क्षेत्रों के करीब 25,000 लोगों ने हिस्सा लिया। इन सभी का एक ही और फिटनेस को लेकर जागरूकता।
ಹಾಗಾಗಿ ದೇಶಾದ್ಯಂತ ಇಂತಹ ಕಾರ್ನಿವಲ್ಗಳನ್ನು ಆಯೋಜಿಸುವುದು ಸೂಕ್ತ.
इस आयोजन में शामिल लोगों उनके स्वास्थ्य के साथ साथ खून मिल रहा है।
ಅಲ್ಲದೆ ಇತ್ತೀಚೆಗೆ ದೇಶೀಯ ಆಟಗಳು ನಮ್ಮ ಜನಪ್ರಿಯ ಸಂಸ್ಕೃತಿಯ ಭಾಗವಾಗುತ್ತಿದೆ.
मशहूर रैपर सलमान काइफ को तो आप सभी जानते ही होंगे।
ಇದರಲ್ಲಿ ಕೇರಳದ ಕಲರಿಪಟ್ಟುವಿನಂತಹ ಸಮರ ಕಲೆಗಳನ್ನು ಜನಪ್ರಿಯಗೊಳಿಸುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ.
आजकल उनका नया सॉन्ग रन it up काफी फेमस हो रहा है।
ಇದರಿಂದಾಗಿ ನಮ್ಮ ದೇಶೀಯ ಸಂಸ್ಕೃತಿಯನ್ನು ಜನರಿಗೆ ಪರಿಚಯಿಸಲಾಗುತ್ತಿದೆ ಎಂದು ಪ್ರಧಾನಿ ಹೇಳಿದ್ದಾರೆ.
इसमें कलारीपट्टू, गतका और थांगटा जैसी हमारी पारंपरिक मार्शल आर्ट्स को शामिल किया गया है।
ಹೂವುಗಳ ಬಗ್ಗೆಯೂ ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಉಲ್ಲೇಖಿಸಿದ್ದಾರೆ.
गांव को इसके महत्व के बारे में
ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಮಹುವಾ ಹೂವುಗಳಿಂದ ಕುಕ್ಕೀಸ್ಗಳನ್ನು ತಯಾರಿಸಲಾಗುತ್ತಿದೆ.
देश के कई हिस्सों में महुआ के फूल से बनाए जा रहे हैं।
ತೆಲಂಗಾಣದ ಆದಿಲಾಬಾದ್ನಲ್ಲಿ ಸಹೋದರಿಯರಿಬ್ಬರು ಮಹುವಾ ಹೂಗಳಿಂದ ವಿವಿಧ ಭಕ್ಷ್ಯಗಳನ್ನು ತಯಾರಿಸುತ್ತಿದ್ದಾರೆ.
राधापुर गांव में चार बहनों के प्रयास
ಈ ಆಹಾರೋತ್ಪನ್ನಗಳು ಇದೀಗ ಜನಪ್ರಿಯವಾಗಿವೆ.
और इसका नाम है कृष्ण कमल।
ಗುಜರಾತ್ನ ಏಕತಾ ನಗರದಲ್ಲಿರುವ ಏಕತಾ ಪ್ರತಿಮೆಯ ಬಳಿ ಇರುವ ಮಿಯಾವಾಕಿ ಅರಣ್ಯದಲ್ಲಿ ಕೃಷ್ಣಕಮಲ ಎಂಬ ವಿಶಿಷ್ಟವಾದ ಹೂವು ಕಂಡುಬರುತ್ತದೆ.
क्या गुजरात स्टैच्यू ऑफ यूनिटी को देखने गए? कृष्ण कमल बड़ी संख्या में दिखता है।
ಈ ಹೂವನ್ನು ಮತ್ತಷ್ಟು ಜನಪ್ರಿಯಗೊಳಿಸಲು ಏಕತಾ ನಗರದಲ್ಲಿರುವ ಆರೋಗ್ಯವನ ಏಕತಾ ನರ್ಸರಿ, ವಿಶ್ವವನ ಮೊದಲಾದ ಕಡೆ ಲಕ್ಷಗಟ್ಟಲೆ ಕೃಷ್ಣಕಮಲ ಗಿಡಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ.
ये फूल पर्यटकों का मन मोह लेते हैं। ये कृष्ण कमल एकता नगर के आरोग्यवन, एकता नगर, विश्ववन और मियावाकी आकर्षण का केंद्र बना।
ದೇಶದ ವಿವಿಧ ಭಾಗಗಳಲ್ಲಿರುವ ಇಂತಹ ವಿಶಿಷ್ಟವಾದ ಹೂವು ಹಾಗೂ ಪ್ರಯಾಣಗಳ ಅನುಭವಗಳ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಪ್ರಧಾನಿ narendra modi ದೇಶವಾಸಿಗಳೊಂದಿಗೆ ಮನವಿ ಮಾಡಿದ್ದಾರೆ.
आयोजन के तरीके से लाखों की कृष्ण कमल के पौधे लगाए गए। आप भी अपने आसपास देखेंगे वो विषय बहुत रोचक और नया होगा। अगले महीने हम फिर मिलेंगे और देशवासियों की उन बातों की चर्चा करेंगे जो हमें प्रेरणा से भर देती है। आप सबका बहुत बहुत धन्यवाद।